ಸೇಮ್ ಅಂತ ಹೇಳಿರ್ಲಿಲ್ಲ, ಬರ್ತಿದ್ವಿ, ಜಾಸ್ತಿ ಬರ್ದಿಲ್ಲ ಅಂತ ಹೊಡೆದ್ರು. ಬರ್ದಿದ್ದಕ್ಕೆ ಹೊಡೆದ್ರು, ಬರ್ದಿಲ್ದಕ್ಕೂ ಹೊಡೆದ್ರು.
ಹದಿನೇಳು ಕ್ವಶನ್ಸ್ ಕೊಟ್ಟಿದ್ರು ಸರ್. ಅದನ್ನ ಕಲ್ ಕಲ್ತ್ಕೊಂಡು ಕಲ್ತ್ಕೊಂಡು ಹತ್ತು ಸತಿ ಇಪ್ಪತ್ತು ಸತಿ ಬರ್ತಿದ್ರು. ಮ್ಯಾಮ್ ಯಾರ್ಯಾರು ಸಿಟ್ಟಿಂಗ್ ಹಾಕಿ.
ವಸತಿ ಶಾಲೆಯ ಮಕ್ಕಳಿಗೆ ಶಿಕ್ಷಕಿಯಿಂದಲೇ ಚಿತ್ರಹಿಂಸೆ ನೀಡಿರುವ ಘಟನೆ ಚಿಕ್ಕಮಗಳೂರು ನಗರದಲ್ಲಿ ನಡೆದಿದೆ. ಹೌದು, ನಗರದ ಬೈಪಾಸ್ ರಸ್ತೆಯಲ್ಲಿರುವ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಹಿಂದಿ ಶಿಕ್ಷಕಿಯೊಬ್ಬರು ಪ್ರತಿದಿನ ಚಿತ್ರಹಿಂಸೆ ನೀಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ.
ಹದಿನೇಳು ಕ್ವಶನ್ಸ್ ಕೊಟ್ಟಿದ್ರು ಸರ್. ಅದನ್ನ ಕಲ್ ಕಲ್ತ್ಕೊಂಡು ಕಲ್ತ್ಕೊಂಡು ಹತ್ತು ಸತಿ ಇಪ್ಪತ್ತು ಸತಿ ಬರ್ತಿದ್ರು. ಮ್ಯಾಮ್ ಯಾರ್ಯಾರು ಸಿಟ್ಟಿಂಗ್ ಹಾಕಿ ಬರ್ದಿರೋರು ಎಲ್ರಿಗೂ ಹೊಡೆದ್ರು ಸರ್.
ಅಂತ ಹೇಳಿದ್ರು.
ನಾಲ್ಕು
ಬರ್ದಿರೋರ್ಗು ಹೊಡೆದಿದಾರಾ? ಹದಿನೇಳು ಸಲ ಬರೆಯಕ್ಕೆ ಕೊಟ್ಟಿದ್ರು, ಹದಿನೇಳು ಸಲ ಬರ್ದಿಲ್ಲ ಅಂತ ಹೊಡೆದಿರೋದ?
ಬರ್ದಿದ್ವು ಸರ್, ಹಂಗಾದ್ರೂ ಹೊಡೆದಿದ್ದಾರೆ
ಬರ್ದಿರೋದಕ್ಕೂ ಹೊಡೆದಿದ್ದಾರೆ, ಬರ್ದಿಲ್ಲ ಅಂದ್ರೂ ಹೊಡೆದಿದ್ದಾರೆ.
ಸರ್. ಎಲ್ಲ ಬರ್ದಿದ್ರು, ಆಳ್ಸಾರ್ತಿ ಬರ್ದಿದ್ರು, ಎಲ್ಲರಿಗೂ ಹೊಡೆದಿದ್ದಾರೆ.
ಹಾ.
ಡಾಕ್ಟ್ರು ಕಿವಿ ಕಟ್ಬಿಟ್ಟಿದೆ, ಇದು ಭಾರಿ ಪೆಟ್ಟಾಗಿದೆ, ಬೆಳ್ಳು ಬರೆಯ ಎಲ್ಲ ಬರೆಯೋಕ್ಕಾಗಲ್ಲ, ಓದೋಕ್ಕಾಗಲ್ಲ ಅಂತೇಳಿ ಫೋನ್ ಮಾಡಿ ನಾಲ್ಕೈದು ಸಲ ಹೇಳಿದರು. ನಮಗೆಲ್ಲ ಕೆಲಸಕ್ಕೆ ಬರೋಕ್ಕಲ್ಲ ಅಂತ ಸುಮ್ಮನಿದ್ದೆ ಸರ್. ಆದರೂ ಭಾರಿ ಕೇಳ್ಕೊಂಡ್ರಲ್ಲ, ಹಾಗಾಗಿ ನಮ್ಮ ತಮ್ಮನ ಫೋನ್ ಮಾಡಿ, ಚಂದ್ರಶೇಖರ್ ನಮ್ಮ ತಮ್ಮ ಫೋನ್ ಮಾಡಿ ಬೆಳಿಗ್ಗೆ ಕರ್ಕೊಬಂದ್ವಿ. ನೋಡಿ ಸರ್, ಮಗಳ ಪೆ ಬೆಳ್ಳು ಪೆಟ್ಟಾಗಿತ್ತು, ಕಿವಿ ಕಟ್ಟಿದೆ, ಭಾರಿ ಹೊಡೆದಿದ್ದಾರೆ ಸರ್ ಮಗಳಿಗೆ.
ಓಕೆ, ಅಂದರೆ ಯಾವ ಏನು ಕಾರಣ ಕೊಡಿದ್ರು ಅಂತ ಹೇಳಿದ್ರು ಸರ್?
ಏನು ಕಾರಣಕ್ಕೂ ಅಂತ ಹೇಳಿಲ್ಲ. ನಲ್ವತ್ತ ಮೂರು ಮಕ್ಕಳಲ್ಲಿ ನಲ್ವತ್ತು ಮಕ್ಕಳನ್ನೂ ಹೊಡೆದಿದ್ದಾರೆ. ಮೂರು ಮಕ್ಳು ನಾಲ್ಕು ಮಕ್ಕಳನ್ನ ಬಿಟ್ಟು ನಲ್ವತ್ತು ಮಕ್ಳಿಗೂ ಹೊಡೆದಿದ್ದಾರೆ ಅಂತ ಹೇಳಿದ್ರು.
ಚಿಕ್ಕ ಚಿಕ್ಕದಕ್ಕೂ ಸಿಟ್ಟು ಮಾಡಿ ಹೊಡಿತಾ ಇದ್ರಂತ ಅಥವಾ ಹೇಗೆ?
ಹಾಂ, ಚಿಕ್ಕ ಚಿಕ್ಕ ಸಿಟ್ಟು ಮಾಡಿ ಹೊಡಿತಿದ್ರಂತೆ. ಜುಟ್ಟು ಹಿಡ್ಕೊಂಡು ಎರಡು ಮೂರು ಮಕ್ಕಳನ್ನ ಎಳೆದು ಬಿಸಾಡಿದ್ರಂತೆ, ತಲೆ ಸುತ್ತು ಬಿದ್ದಿತ್ತಂತೆ ಮಗಳು. ಈ ಥರ ಎಲ್ಲ ಹೊಡೆದಿದ್ದಾರೆ.
ಮೊದಲು ಈ ಥರ ಏನಾರು ಆಗಿತ್ತು ಹೇಳಿದ್ರ?
ಇಲ್ಲ ಸರ್, ಇಲ್ಲ.
ಹಾಂ ಹಾಂ ನಿಮ್ಗೆ ಹೆಂಗೆ ಗೊತ್ತಾಯ್ತು ವಿಚಾರ ಅದು?
ನಾನು ವಾರದಿಂದಲೂ ಫೋನ್ ಮಾಡಿ ಹೇಳಿದ್ರು ಸರ್, ಸಣ್ಣ ಪುಟ್ಟಕ್ಕೆ ಹೊಡೆದಿದ್ದೀರಾ ಏನೋ ಅಂತೇಳಿ ಸುಮ್ಮನೆ ಆದೆ ಸರ್, ಬರಲಿಲ್ಲ. ನಿನ್ನೆ ಫುಲ್ ಕೈ ತುಂಬ ನೋವು ಅಂತ ನಮ್ಮ ಮಗಳು ಅಳ್ತಾ ಫೋನ್ ಮಾಡಿ ಹೇಳೋಕೆ ಬಂದೆ ಸರ್.
ಕಾರಣವಿಲ್ಲದೆ ಮಕ್ಕಳನ್ನ ಹೊಡೆಯುತ್ತಿರುವ ಶಿಕ್ಷಕಿ ದೀಪಾ ಪ್ರತಿದಿನ ಹೊಡೆಯುವುದರ ಮೂಲಕ ಮಾನಸಿಕವಾಗಿ ಚಿತ್ರಹಿಂಸೆ ನೀಡುತ್ತಿದ್ದಾರೆ ಎಂದು ಮಕ್ಕಳು, ಪೋಷಕರು ಗಂಭೀರ ಆರೋಪ ಮಾಡಿದ್ದಾರೆ. ಹತ್ತನೇ ತರಗತಿಯ ಮಕ್ಕಳಿಗೆ ಹಿಂದಿ ಪಾಠ ಮಾಡುವ ಶಿಕ್ಷಕಿ ದೀಪಾ ಪರೀಕ್ಷೆ ಹತ್ತಿರದ ಸಮಯದಲ್ಲಿ ಈ ರೀತಿಯಾಗಿ ಹಲ್ಲೆ ಮಾಡಿದರೆ ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗಬೇಕು? ಮಕ್ಕಳ ಕೈ ಒಮ್ಮೆ ನೋಡಿ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಆ ಶಿಕ್ಷಕಿ ದೀಪಾ ನಮ್ಮ ಮಕ್ಕಳ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಕೂಡಲೇ ಹಿಂದಿ ಶಿಕ್ಷಕಿ ದೀಪಾ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಶಿಕ್ಷಕಿಯನ್ನ ಅಮಾನತು ಮಾಡಬೇಕು ಎಂದು ದಲಿತ ಸಂಘಟನೆ ಹಾಗೂ ಪೋಷಕರು ಒತ್ತಾಯ ಮಾಡಿದರು.
ಸಮಾಜ ಕಲ್ಯಾಣ ಇಲಾಖೆಯ ಕಂಟ್ರೋಲ್ನಲ್ಲಿ ಇರ್ತಿರುವಂಥ one of the institution. So ಇಲ್ಲಿ ಟೀಚರು, ಹಿಂದಿ ಟೀಚರು ಶ್ರೀಮತಿ ದೀಪಾ ಅಂತಂದ್ಬಿಟ್ಟು ಹತ್ತನೇ ತರಗತಿಯ ಸುಮಾರು ನಲವತ್ತು ಮಕ್ಕಳುಗಳಿಗೆ ಹೊಡೆದಿದ್ದಾರೆ ಅಂತಂದ್ಬಿಟ್ಟು ಆರೋಪ ಮಾಡೋದು. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ದಲಿತ ಸಂಘಟನೆಯ ಮುಖಂಡರುಗಳು, ಆಮೇಲೆ ನಮ್ಮ ಬೋವಿ ಸಮಾಜದ ಅಧ್ಯಕ್ಷರು, ಇವರೆಲ್ಲರೂ ಸಹ ವಸತಿ ಶಾಲೆ ಎದುರುಗಡೆ ಬಂದುಬಿಟ್ಟು ಪ್ರೊಟೆಸ್ಟ್ ಮಾಡಿದ್ರು. ಪ್ರೊಟೆಸ್ಟು ಮತ್ತು ಅದಾದ ನಂತರವಾಗಿ ನಮಗೆ ಮನವಿಯನ್ನು ಸಹ ಹೇಳ್ಕೊಂಡ್ರು ಬೈ ಓರಲಿ. ಸೊ ಈ ರೀತಿ ಆ್ಯಸ್ ಎ ಟೀಚರಾಗಿ ಹೊಡೆಯುವಂಥದ್ದು ಅಥವಾ ಮಕ್ಕಳುಗಳಿಗೆ ಹೆರಾಸ್ ಮಾಡುವಂಥದ್ದು ತಪ್ಪು. ಮಕ್ಕಳುಗಳನ್ನ ತಿದ್ದಬೇಕು, ಅದು ಒಳ್ಳೆ ರೀತಿಯಲ್ಲಿ ತಿದ್ದಬೇಕು. ಅದು ಸರ್ಕಾರದ ರೂಲ್ಸ್ ಏನಿದೆ ಅದು ನಿಯಮದ ಒಳಗಡೆನೇ ಇರಬೇಕು ಅಂತ ಅಂದ್ಬಿಟ್ಟು ನಾವು ಹಲವಾರು ಸಾರಿ ಹೇಳಿದ್ವು. ನಮ್ಮ ಪ್ರಿನ್ಸಿಪಾಲ್ ಮತ್ತು ವಾರ್ಡನ್ ಇವರಿಬ್ಬರು ರಿಪೋರ್ಟನ್ನು ಸಹ ತೊಗೊಂಡ್ಬಿಟ್ಟು ಲಾಸ್ಟು ವೀಕೆ ನಾವು ಅವರ ಸಂಬಂಧಪಟ್ಟಂಥ ಟೀಚರ್ ಏನಿದ್ರೆ ಶ್ರೀಮತಿ ದೀಪಾ ಅಂತ ಅಂದ್ಬಿಟ್ಟು ಅವ್ರ ವಿರುದ್ಧ ಸಸ್ಪೆನ್ಷನ್ಗೋಸ್ಕರವಾಗಿ ರೆಕಮೆಂಡ್ ಮಾಡಿಬಿಟ್ಟು ಕಳಿಸಿದ್ದೀವಿ. ಮುಂದುವರೆದ್ಬಿಟ್ಟು ಈ ದಿನ ನಮ್ಮ ಎಲ್ಲ ಸಂಘಟನೆ ಮುಖಂಡರುಗಳು ಒತ್ತಾಯ ಮಾಡ್ತಿದ್ದಾರೆ. ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ತುಂಬ ಮೇಜರ್ ಇಂಜುರಿ ಆಗೋ ರೀತಿಯಲ್ಲಿ ಹೊಡೆದಿದ್ದಾರೆ. ಸೊ ಹಾಗಾಗಿ ಅವ್ರ ವಿರುದ್ಧವಾಗಿ ಎಫ್ ಐ ಆರ್ ಮಾಡಬೇಕು ಅಂತ ಅಂದ್ಬಿಟ್ಟು ಒತ್ತಡಗಳನ್ನ ಹೇಳ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಮೇಲಾಧಿಕಾರಿಗಳ ಜೊತೆಗೆ ನಾನು ಡಿಸ್ಕಸ್ ಮಾಡಿಬಿಟ್ಟು ಸೊ ಏನು ಕ್ರಮವನ್ನು ವಹಿಸಬೇಕು, ಕಾನೂನು ಪ್ರಕಾರವಾಗಿ ಏನು ಕ್ರಮ ವಹಿಸಲಿಕ್ಕೆ ಆಗ್ತದೆ ಅವಷ್ಟು ಸಹ ಕ್ರಮ ವಹಿಸ್ತಾನೆ ಕ್ರಮ ವಹಿಸ್ತೀನಿ ಅಂತ ಅಂದ್ಬಿಟ್ಟು ನಾನು ತಮಗೆ ಎಲ್ರಿಗೂ ಸಹ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸೇಮ್ ಅಂತ ಹೇಳಿರ್ಲಿಲ್ಲ, ಬರ್ತಿದ್ವಿ. ಜಾಸ್ತಿ ಬರ್ದಿಲ್ಲ ಅಂತ ಹೊಡೆದ್ರು ನಿನ್ನೆ. ಬರ್ದಿದ್ರು ಹೋದ್ರು, ಬರ್ದಿಲ್ದೇ ಹೋದ್ರು.
ಹದಿನೇಳು ಕ್ವಶನ್ಸ್ ಕೊಟ್ಟಿದ್ರು ಸರ್. ಅದನ್ನ ಕಲ್ ಕಲ್ತ್ಕೊಂಡು ಕಲ್ತ್ಕೊಂಡು ಹತ್ತು ಸತಿ ಇಪ್ಪತ್ತು ಸತಿ ಬರ್ತಿದ್ರು. ಮ್ಯಾಮ್ ಯಾರ್ಯಾರೋ ಸಿಟ್ಟಿಂಗ್ ಹಾಕ್ಕೊಡ್ರು.
Suddi eighteen ಸದಾ ನಿಮ್ಮೊಂದಿಗೆ.